Hi students, good afternoon everyone. So ಈ ಒಂದು ವಿಡಿಯೋದಲ್ಲಿ ಪ್ರಥಮ ಭಾಷೆ ಕನ್ನಡ ವಿಭಾಗದ ಉತ್ತರಗಳನ್ನು ನಾನು ಹೇಳ್ತಾ ಬರ್ತೇನೆ. ಸೊ ನೀವು ಎಕ್ಸಾಮಲ್ಲಿ ಬರೆದಿರುವಂಥ ಉತ್ತರಗಳು ಸರಿಯಾಗಿದೆಯಾ ಅಂತ ಕ್ರಾಸ್ ವೆರಿಫೈ ಮಾಡಿ. ನೀವು ಪಡೆದಂಥ ಅಂಕಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮೊದಲನೇ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಆಗಿದೆ, ಸಂಕಷ್ಟಕ್ಕೀಡಾದ ಮನುಷ್ಯರ ಕಡೆಯವನು. ಎರಡನೇ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಚಿಕ್ಕಬಳ್ಳಾಪುರ. ಮೂರನೇ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಸಿದ್ಧಲಿಂಗಯ್ಯ. ನಾಲ್ಕನೇ ಪ್ರಶ್ನೆಯ ಒಂದು ಸರಿಯಾದ ಉತ್ತರ ಆಪ್ಷನ್ ಬಿ ಶಾನುಭೋಗರ ದುಂಡು ದುಂಡಾದ ಶರೀರವನ್ನು ನೋಡಿ. ಐದನೇ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಸಂಕಷ್ಟದಲ್ಲಿ ವೈರಿ ಮಿತ್ರ ಎಂದು ನೋಡದೆ ಪರಸ್ಪರ ಸಹಕಾರದೊಂದಿಗೆ ಮಾನವೀಯ ಮೌಲ್ಯ ಎತ್ತಿ ಹಿಡಿಯುವುದು. ಆರನೇ ಪ್ರಶ್ನೆಯ ಸರಿಯಾದ ಉತ್ತರ ಲಕ್ಷ್ಮಣ. ಏಳನೇ ಪ್ರಶ್ನೆಯ ಸರಿಯಾದ ಉತ್ತರ 1895, ಆಪ್ಷನ್ ಎ ಆಗಿದೆ. ಎಂಟನೇ ಪ್ರಶ್ನೆಯ ಸರಿಯಾದ ಉತ್ತರ ಚಾವಣಿ ಇಲ್ಲದ ಗುಡಿ. ಒಂಬತ್ತನೇ ಪ್ರಶ್ನೆಯ ಸರಿಯಾದ ಉತ್ತರ ಇರಸಾಲಿಗಾಗಿ. 10ನೇ ಪ್ರಶ್ನೆಯ ಸರಿಯಾದ ಉತ್ತರ ದುರ್ಗಸಿಂಹ. 11ನೇ ಪ್ರಶ್ನೆಯ ಸರಿಯಾದ ಉತ್ತರ ಪ್ರೇಮಮತಿ. 12ನೇ ಪ್ರಶ್ನೆಯ ಸರಿಯಾದ ಒಂದು ಉತ್ತರ ಪುತಿನ. 13ನೇ ಪ್ರಶ್ನೆಯ ಸರಿಯಾದ ಉತ್ತರ ವಸಂತವಾಗುತ. 14ನೇ ಪ್ರಶ್ನೆಯ ಸರಿಯಾದ ಉತ್ತರ ಧಾರವಾಡ. 15ನೇ ಪ್ರಶ್ನೆಯ ಸರಿಯಾದ ಉತ್ತರ ಹಾಳಾಗಿ ಹೋಯಿತು ಅತ್ತು ವರ್ಣಿಸಿ ಹೇಳಲಿ ನಾನೆಷ್ಟ, ಆಪ್ಷನ್ ಸಿ ಸರಿಯಾದ ಉತ್ತರ. 16ನೇ ಪ್ರಶ್ನೆಯ ಸರಿಯಾದ ಉತ್ತರ ದುರ್ಯೋಧನ. 17ನೇ ಪ್ರಶ್ನೆಯ ಸರಿಯಾದ ಉತ್ತರ ನೆನಪಿನ ದೋಣಿಯಲ್ಲಿ. 18ನೇ ಪ್ರಶ್ನೆಯ ಸರಿಯಾದ ಉತ್ತರ ಕರ್ಣ. 19ನೇ ಪ್ರಶ್ನೆಯ ಸರಿಯಾದ ಉತ್ತರ ರಾಮ. 20ನೇ ಪ್ರಶ್ನೆಯ ಸರಿಯಾದ ಉತ್ತರ ಉದ್ಯಾನವನವನ್ನು ಆರೈಕೆ ಮಾಡಲು. 21ನೇ ಪ್ರಶ್ನೆಯ ಸರಿಯಾದ ಉತ್ತರ ಸಾರ್ವಭೌಮರ ನೆತ್ತಿಯನ್ನು. 22ನೇ ಪ್ರಶ್ನೆಯ ಸರಿಯಾದ ಉತ್ತರ ನಕುಲ ಸಹದೇವ. 23ನೇ ಪ್ರಶ್ನೆಯ ಸರಿಯಾದ ಉತ್ತರ ಗಿಳಿ ಹಸುರು. 24ನೇ ಪ್ರಶ್ನೆಯ ಸರಿಯಾದ ಉತ್ತರ ದುರ್ಯೋಧನ. 25ನೇ ಪ್ರಶ್ನೆಯ ಸರಿಯಾದ ಉತ್ತರ ಗರ್ವವನ್ನು ಬಿಡಿಸುವನೆಂಬ ಲವನ ವೀರತನ. 26ನೇ ಪ್ರಶ್ನೆಯ ಸರಿಯಾದ ಉತ್ತರ ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು. 27ನೇ ಪ್ರಶ್ನೆಯ ಸರಿಯಾದ ಉತ್ತರ ಕುವೆಂಪು. 28ನೇ ಪ್ರಶ್ನೆಯ ಸರಿಯಾದ ಉತ್ತರ ಭಗತ್ ಸಿಂಗ್. 29ನೇ ಪ್ರಶ್ನೆಯ ಒಂದು ಸರಿಯಾದ ಉತ್ತರ ಗರಿಕೆಯ ಹುಲ್ಲು. 30ನೇ ಪ್ರಶ್ನೆಯ ಸರಿಯಾದ ಉತ್ತರ ಗುಡಿಸಲಿನಲ್ಲಿ. 31ನೇ ಪ್ರಶ್ನೆಯ ಸರಿಯಾದ ಉತ್ತರ ಕಣ್ದೆರೆ. 32ನೇ ಪ್ರಶ್ನೆಯ ಒಂದು ಸರಿಯಾದ ಉತ್ತರ ಲೋಪ. 33ನೇ ಪ್ರಶ್ನೆಯ ಸರಿಯಾದ ಉತ್ತರ ಅಂ. 34ನೇ ಪ್ರಶ್ನೆಯ ಸರಿಯಾದ ಉತ್ತರ ಕಳಸ. 35ನೇ ಪ್ರಶ್ನೆಯ ಸರಿಯಾದ ಉತ್ತರ ಸ್ವರ್ಗಕ್ಕಿಂತ ಮಿಗಿಲು. 36ನೇ ಪ್ರಶ್ನೆಯ ಸರಿಯಾದ ಉತ್ತರ ಉಪಮಾಲಂಕಾರ. 37ನೇ ಪ್ರಶ್ನೆಯ ಸರಿಯಾದ ಉತ್ತರ ಸಾಮಾನ್ಯ ವ್ಯಯ, ಆಪ್ಷನ್ ಸಿ. 38ನೇ ಪ್ರಶ್ನೆಯ ಸರಿಯಾದ ಒಂದು ಉತ್ತರ ತಗಣ. 39ನೇ ಪ್ರಶ್ನೆಯ ಸರಿಯಾದ ಉತ್ತರ ಆವರಣ. 40ನೇ ಪ್ರಶ್ನೆಯ ಸರಿಯಾದ ಉತ್ತರ ಮಾನ್ಯರೇ. ಸೊ ಈಗ ನೀವು ಪಡೆದಂಥ ಅಂಕಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಕೊಡಿ. Thank you so much.